Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದು ಮ್, ajith bumi ಮೇಲೆ ಏನಕ್ಕೆ ಕೋಪ ಮಾಡ್ಕೊಂಡ ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಎಲ್ಲರೂ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇದೇ ಥರ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ajith bumi ಕೋರ್ಟಿಗೆ ಹೋಗೋದಕ್ಕೆ ತುಂಬಾ ಸಿಟ್ಟು ಮಾಡ್ಕೊತಾನೆ. ಯಾಕಂದರೆ bumi ajithಗೆ ಗೊತ್ತಿಲ್ದಂಗೆ ಡ್ರೆಸ್ ಹಾಕ್ಕೊಂಡು ಕೋರ್ಟಿಗೆ ಹೋಗಿರ್ತಾಳೆ. ಹಾಗೆ ಮನೆಯವ್ರಿಗೂ ಕೂಡ ತುಂಬಾ ಕೋಪ ಇರುತ್ತೆ, bumi ಡ್ರೆಸ್ ಹಾಕ್ಕೊಂಡು ಕೋರ್ಟಿಗೆ ಹೋಗಿರ್ತಾಳೆ ಅಂತ ಹೇಳಿ. ಮನೇಲಿ ಒಂಥರ ಇರ್ತೀಯ ನೀನು, ಹೊರಗಡೆನೇ ಇನ್ನೊಂಥರ ಇರ್ತೀಯ, ನೀನು ಎರಡು ಮುಖ ಇದೆ ನಿನಗೆ, ಹಾಗೆ ಹೀಗೆ ಅಂತ ಅಜ್ಜಿ ಎಲ್ಲ ಬೈತಾರೆ bumiಗೆ. ಆಗ bumi ಸುಮ್ಮನೆ ನಿಂತಿರ್ತಾಳೆ, ಅವರೆಲ್ಲ ಬೈದರು ಕೂಡ. ಈ ಕಡೆ ajith, ನನ್ನ ಇಷ್ಟಕ್ಕೆ ಅವಳು ಡ್ರೆಸ್ ಹಾಕ್ಕೊಂಡಿರೋದು, ಡ್ರೆಸ್ ಹಾಕೊಳೋದ್ರಲ್ಲಿ ಏನು ತಪ್ಪಿದೆ, ನಾನು ಹೇಗೆ ಇಷ್ಟ ಬಂದಂಗೆ ಡ್ರೆಸ್ ಹಾಕ್ತೀನಿ, ಅದೇ ಥರ bumiನೂ ಹಾಕೊಳ್ಳಿ ಬಿಡಿ ಅಜ್ಜಿ, ನೀವೇನು bumiನ ಸೊಸೆ ಅಂತ ಒಪ್ಕೊಂಡಿಲ್ವಲ್ಲ ಅಂತ ಹೇಳಿ ajith ಹೇಳ್ತಾನೆ. ಆಗ ಅಜ್ಜಿಗೆ ಇನ್ನೂ ಕೋಪನೇ ಬರುತ್ತೆ. ಹಾಗೆ ಯಾರು ನಿಮಗೆ ವೀಡಿಯೋನ ಕಳಿಸಿದ್ದು, ಅವ್ರು ಯಾರು ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಕೇಳ್ತಾನೆ. ಆಗ ಅವರಿಗೂ ಕೂಡ ಶಿಕ್ಷೆ ಆಗಲೇಬೇಕು ಅಂತಾನೆ ಅಜ್ಜಿ. ಈ ನೀವು ಡ್ರೆಸ್ ಹಾಕೊಂಡು ಹೋಗಿದ್ದಕ್ಕೆ ಅದಕ್ಕೆ ತಕ್ಕಾಗೆ ನಿಮಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಅಜ್ಜಿ ಹೇಳ್ತಾಳೆ. ಆಗ ajith ಹೇಳ್ತಾನೆ, ಹಾಗಾದರೆ ನಿಮಗೆ ವೀಡಿಯೋ ಯಾರು ಕಳಿಸಿದ್ರು ಅವರಿಗೂ ಕೂಡ ಶಿಕ್ಷೆ ಆಗಲೇಬೇಕು ಅಜ್ಜಿ, ಇಲ್ಲಾಂದರೆ ನಾನು ಬಿಡಲ್ಲ, bumiಗೆ ಶಿಕ್ಷೆ ಆಗೋಕೆ ಬಿಡಲ್ಲ, ಅವರಿಗೂ ಕೂಡ ಸೇರಿಸಿ ಶಿಕ್ಷೆ ಆಗಬೇಕು ಅಂತ ಹೇಳಿ ajith ಹೇಳ್ತಾನೆ. ಆ ಥರ ಹೇಳ್ಬಿಟ್ಟು ಬಂದಾಗ ಸಂಗೀತ ಸುಮ್ಮನೆ ಮಾಡ್ತಾಳೆ. ajith ಸುಮ್ಮನೆ bumiನ ಒಳಗಡೆ ಕರ್ಕೊಂಡೋಗು, ಅದ್ ಅದ್ರ ಬಗ್ಗೆ ಜಾಸ್ತಿ ಏನು ಮಾತು ಬೇಕಾಗಿಲ್ಲ ಅಂತ ಹೇಳಿ ಸಂಗೀತ ಹೇಳ್ತಾಳೆ. ಆಗ ajith bumiನ ಕರ್ಕೊಂಡು ರೂಮ್ ಒಳಗಡೆ ಬರ್ತಾನೆ. ಡೋರ್ ಹಾಕ್ಬಿಟ್ಟು bumiಗೆ ಬೈತಾನೆ. ತುಂಬ bumi ಫಸ್ಟ್ ಹೇಳ್ತಾಳೆ, ಸಾಹೇಬ್ರೆ ತುಂಬಾ thanks ನನಗೆ ಕೋರ್ಟಿಗೆ ಹೇಳ್ದಲೆ ಕೇಳ್ದಲೆ ಬಂದಿದ್ದಕ್ಕೆ, ನೀವು ಮನೆಯವರಿಂದ ನನ್ನನ್ನು ಕಾಪಾಡಿದ್ರಿ, ತುಂಬಾ thanks ಅಂತ ಹೇಳಿ ajithಂಗೆ ಹೇಳ್ತಾಳೆ. ಆಗ ajith ತುಂಬಾ ಕೋಪ ಮಾಡಿಕೊಂಡು bumiಗೆ ಬೈತಾನೆ. ಯಾರನ್ನು ಕೇಳಿ ನೀನು ಕೋರ್ಟಿಗೆ ಬಂದೆ, ನಾನು ನಿನಗೆ ಮೊದಲೇ ಹೇಳಿರ್ಲಿಲ್ವಾ ಕೋರ್ಟಿಗೆ ಬರಬಾರ್ದು ಅಂತ ಹೇಳಿ, ಮಾವಂಗೆ ಒಂದು ಸ್ವಲ್ಪನಾದರೂ ನಾವು ಮ್ಯಾರೇಜ್ ಆಗಿರೋದು ಗೊತ್ತಾದರೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ಇವತ್ತೇ ನೋಡಿದ್ಯಲ್ಲ ನೀನು ಕೋರ್ಟಲ್ಲಿ ಹೆಂಗೆಲ್ಲ ಪ್ರಶ್ನೆ ಕೇಳಿದ್ರು ಶ್ರವಣ್ ಮಾವ ಅಂತ ಹೇಳಿ, ಇಷ್ಟೆಲ್ಲ ನೀನು ಪ್ರಾಬ್ಲಮ್ ಇಟ್ಕೊಂಡು ಈ ಥರ ಹೇಳ್ದಲೆ ಕೇಳ್ದಲೆ ಕೋರ್ಟಿಗೆ ಬರ್ತೀಯಾ ಅಂತಂದರೆ ನಿನಗೇನು ಹೇಳಬೇಕು ಅಂತ ಹೇಳಿ bumi ಮೇಲೆ ತುಂಬಾ ಕೂಗಾಡ್ತಾನೆ. bumi ಕೂಡ ತುಂಬಾ ಬೇಜಾರದಿಂದ, ನನಗೆ ನಮ್ಮಮ್ಮನ ನೋಡಬೇಕು ಅಂತ ಅನಿಸ್ತು ಸಾಹೇಬ್ರೆ, ಹಂಗಾಗಿ ಬಂದೆ, ನನಗೆ ಅಂಗಡಿ ಹತ್ರ ನಿಲ್ಲೋದಕ್ಕೆ ಆಗಲಿಲ್ಲ ಅಂತ ಹೇಳಿ bumi ಹೇಳ್ತಾಳೆ. ಆದರೆ ajith ಹೇಳ್ತಾನೆ, ನಿನಗೆ ಅಷ್ಟೆಲ್ಲ ಹೇಳಿದ್ರು ಬಂದಿದೆಯಲ್ಲ, ನಿನಗೇನು ತಲೇಲಿ ಬುದ್ಧಿ ಇಲ್ವಾ ಅಂತ ಹೇಳಿ ajith ತುಂಬಾ ಕೋಪದಿಂದ ಬೈತಾನೆ. bumi ಪಾಪ ತುಂಬಾ ಅಳ್ತಾಳೆ ajith ಆ ಥರ ಬೈದಿದ್ದಕ್ಕೆ.
ಹಾಗೆ ನಾನು ಒಂದು ವರ್ಷಕ್ಕೆ ನಿನ್ನ ಮ್ಯಾರೇಜ್ ಆಗಿರೋದು, ಅಗ್ರಿಮೆಂಟ್ ಆಗಿರೋದು, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೇಳಿ ajith ತುಂಬಾ ಜೋರು ಮಾಡ್ತಾನೆ. ಆಗ bumi ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನಾನು ಒಂದು ವರ್ಷಕ್ಕೆ ಇರ್ಬೋದು, ಆದರೆ ಎಲ್ಲದನ್ನೂ ನೀವು ಹೇಳ್ದಂಗೆ ಕೇಳೋಕ್ಕಾಗಲ್ಲ ಸಾಹೇಬ್ರೆ ಅಂತ ಹೇಳಿ ಅಜಿತಂಗೂ ಕೂಡ ಎದುರು ಉತ್ತರ ಕೊಡ್ತಾಳೆ. ಆಗ ajith ತುಂಬಾ ಕೋಪದಿಂದ ಬೈತಾನೆ. ಹಾಗಿದ್ರೆ ನಾನು ನಿಮ್ಮ ಅಮ್ಮನ ಕೇಸಿಂದ ದೂರ ಹೋಗ್ತೀನಿ ಅಂತ ಹೇಳ್ತೀನಿ, ಆವಾಗ ಏನು ಮಾಡ್ತೀಯಾ? ನಾನು ಇಲ್ಲಾಂದರೆ ಈ ಇದರಿಂದನೇ ಟ್ರಾನ್ಸ್ಫರ್ ಮಾಡಿಸ್ಕೊತೀನಿ, ಅವಾಗ ಏನು ಮಾಡ್ತೀಯಾ ನೀನು ಅಂತ ಹೇಳಿ ajith ಭೂಮಿನ ಕೇಳ್ತಾನೆ. ಭೂಮಿಗೆ ಅವಾಗ ತುಂಬಾ ಸಪ್ಪಗಾಗ್ತಾಳೆ. ಯಾಕಂದರೆ ajith ಆ ಮಾತು ಹೇಳಿದ ತಕ್ಷಣವೇ bumi full ಸಪ್ಪಗಾಗ್ಬಿಟ್ಟು ತುಂಬಾ ಅಳ್ತಾಳೆ. ಆಗ ajith ಕೂಡ ಎಷ್ಟೇ bumi ಹತ್ರ ಕೂಡ ಸಮಾಧಾನ ಆಗಲ್ಲ. ಅಜಿತುಗೆ ತುಂಬಾ ಕೋಪ ಬಂದಿರುತ್ತೆ, ಹೇಳ್ದಲೆ ಕೇಳ್ದಲೆ ಅವಳು ಕೋರ್ಟಿಗೆ ಬಂದಿರ್ತಾಳೆ ಅಂತ. ಅದರಲ್ಲೂ ಮನೆಯವ್ರಿಗೂ ಕೂಡ ಅವಳು ಅಶ್ವಿನಿ ವೀಡಿಯೋ ಕಳಿಸಿರ್ತಾಳಲ್ಲ bumi ಡ್ರೆಸ್ ಹಾಕಿರೋದು, ಅದರಿಂದನೂ ಕೂಡ ಇನ್ನೂ ತುಂಬಾ ಕೋಪ ಬರುತ್ತೆ ಅವನಿಗೆ. ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಮದುವೆ ವಿಷಯ ಹೊರಗಡೆ ಬಂದರೆ ಅಂತ ಹೇಳ್ಬಿಟ್ಟು ಅಜಿತಂಗೂ ಒಂಥರ ಭಯ ಇರುತ್ತೆ. ಹಾಗಾಗಿ ajith bumi ಮೇಲೆ ತುಂಬಾ ಕೋಪ ಮಾಡಿಕೊಂಡು ಭೂಮಿಗೆ ತುಂಬ ಬೈತಾನೆ. ಆಗ bumi, ಸರಿ ಸಾಹೇಬ್ರೆ ಬಿಡಿ, ತಪ್ಪಾಯಿತು ನಾನು ಬಂದಿದ್ದು, ಇನ್ನೊಂದ್ಸಲ ಆ ಥರ ಬರೋದಿಲ್ಲ ನಾನು ಅಂತ ಹೇಳ್ಬಿಟ್ಟು bumi ಹೇಳ್ತಾಳೆ. ajith ಅಷ್ಟೊತ್ತಿಗೆ ಸಿಟ್ಟು ಮಾಡಿಕೊಂಡು ಭೂಮಿಗೆ ಬೈದು ಮನೆಯಿಂದ ರೂಮಿಂದ ಹೊರಗಡೆ ಹೋಗ್ತಾನೆ. ಆಗ bumi ಅಳ್ತಾ ಪಾಪ ಸುಮ್ಮನೆ ಕೂರ್ತಾಳೆ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರುತ್ತೆ. ನೋಡೋಣ ನಾಳೆ bumi ವಿಚಾರ ಏನಾಗುತ್ತೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ನಾಳಿನ ಸಂಚಿಕೆಯಲ್ಲಿ ನೋಡೋಣ ಏನಾಗುತ್ತೆ ಅಂತ.